ಸರ್, ಸ್ವಲ್ಪ ಬ್ರೋ, ಇಲ್ಲಿ, ಇಲ್ಲಿ.
ಅಣ್ಣ, ರವೀಂದ್ರ.
ಓಕೆ, ರೆಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ, ಇಲ್ಲಿ, ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ವಿದ್ಯಾರ್ಥಿಗಳಿಗೆ
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಗೆ ರೀ.
ಪ್ರತಿಭಾ ಪುರಸ್ಕಾರ.
ಹೋಗಿ.
ಪ್ರಭಾಕರ್ ರೆಡ್ಡಿ ಅವರು, ದಾನಿಗಳು. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರೋತ್ಸಾಹವನ್ನು ಪ್ರತಿಭೆಗೆ ತಕ್ಕಂತೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಒಂದು ಗಣ್ಯರಿಗೂ ಮತ್ತು ಶಿಕ್ಷಣ ಸಚಿವರಿಗೂ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ನಾನು ಏನೋ ಮಾಡ್ತೀನಿ, ಎತ್ಕೊಬರ್ಬೇಡ. ಜಾಗ ಇಲ್ಲ.
ಸರ್, ಬನ್ನಿ, ಇನ್ನೂ ಹತ್ತತ್ರ ಬನ್ನಿ ಸರ್.
ಮುಂದಿನ ಹಂತದ ಪ್ರತಿಭಾ ಪುರಸ್ಕಾರವನ್ನು ನಿಮಗೆ ನೀಡಿರ್ತಕ್ಕಂಥ ಟೋಕನ್ ಸಂಖ್ಯೆ 85ರಿಂದ
ಓಕೆ, ರೆಡಿ ರೆಡಿ. ಸರ್, ಇಲ್ಲಿ ನೋಡಿ, ನೋಡಿ.
ಸರ್, ಮತ್ತೆ ಮಾತಾಡೋಣ. ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ನೋಡಿ, ಮುಂದೆ ನೋಡಿ.
104ರ ತನಕ ಮಕ್ಕಳು ಸಿದ್ಧತೆಯಲ್ಲಿರಬೇಕು. ನಾಗೇಶ ಮತ್ತು ತಾತಿರೆಡ್ಡಿ, ನಾಗೇಶ ಸಣ್ಣ ತಾತಿರೆಡ್ಡಿ.
ಒಂದ್ ಎರಡು ಮೂರು ತಗೋ, ಎರಡು ಮೂರು ತಗೋ.
ಹಾಂ, ತಗೊಂತ ಇದೀನಿ.
ಸಾರಿ, ನಾಗೇಶ.
ಓಕೆ ಸರ್.
ಇದಾದ ನಂತರ ಮುಂದಿನ ಬ್ಯಾಚ್ ಟೋಕನ್ ನಂಬರ್.
ಈ ಒಂದು ಕಾರ್ಯಕ್ರಮಕ್ಕೆ ಏನೀಗ ಪ್ರತಿಭಾ ಪುರಸ್ಕಾರ ಸ್ವೀಕರಿಸ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ತಾಲೂಕಿನ ಹಿರಿಯ ಅಧಿಕಾರಿಗಳಾದಂಥ ಅವರು ಕೂಡ ಸುಮಾರು 20 ಜನ ವಿದ್ಯಾರ್ಥಿಗಳಿಗೆ ಸುಮಾರು 5-5 ಸಾವಿರ ರೂಪಾಯಿ ಕೂಡ ಅವರು ಕೂಡ ಕಳಿಸ್ಕೊಟ್ಟಿದ್ದಾರೆ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾ, ಇಲ್ಲಿ ನೋಡಿ ಎಲ್ರು. ಸ್ವಲ್ಪ ಹಿಂದೆ ಹೋಗಿ ಸರ್. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅವರ ಹೆಸರನ್ನು ಕೂಡ ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಈ ಒಂದು ಸಂಘದಿಂದ ಬಯಸ್ತೀವಿ.
ಸರ್, ಒಂದು ನಿಮಿಷ ಇಲ್ಲಿ.
ಮುಂದೆ ನೋಡ್ಕೊಳ್ಳಿ, ಮುಂದೆ ನೋಡ್ಕೊಳ್ಳಿ ಅವ್ರು.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಚಿಂತಾಮಣಿ ಒಕ್ಕಲಿಗರ ಸಂಘ ಉಟ್ಕೊಂಡಾಗ ಶ್ರೀಯುತ ಅಸಿಸ್ಟೆಂಟ್ ಕಮಿಷನರ್ ಆದ ಶ್ರೀಯುತ ಅಶೋಕ್ ರವರು ಕೂಡ, ಸಂಘ ಜಾಯಿಂಟ್ ಕಮಿಷನರ್ ಆಗಿದ್ದ ಅಶೋಕ್ ರವರು ಕೂಡ ಸಂಘದ ಪ್ರೋತ್ಸಾಹದಿಂದ ಇವತ್ತು ಉನ್ನತ ಸ್ಥಾನದಲ್ಲಿ ಹುದ್ದೆಯನ್ನು ಪಡೆದಿದ್ದಾರೆ. ಅವರು ಕೂಡ 20 ಜನ ಮಕ್ಕಳಿಗೆ ತಮ್ಮ ಹೆಸರಿನಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದಾರೆ.
ಸರ್, ಎಲ್ರು ಇಲ್ಲಿ ನೋಡಿ, ನೋಡಿ ಸರ್, ಇಲ್ಲಿ ನೋಡಿ ಸರ್.
ಅವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಅವ್ರಿಗೂ ಕೂಡ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮುಂದಿನ ವಿದ್ಯಾರ್ಥಿಗಳು ದಯವಿಟ್ಟು ಗಮನಿಸಿ, ಸಾಲಾಗಿ ನಿಂತ್ಕೊಳ್ಳಿ. ನಿತ್ಯ ಆರ್, Tejas, ಮತ್ತೊಬ್ಬ ತೇಜಸ್, ಪ್ರತೀಕ್ಷಾ, ಲೇಖನ, ವರ್ಷ, ಸಂಜನಾ, ಉದಯ್ ಕಿರಣ್, ಜಯಂತ್ ಮತ್ತು ಸುಕೃತ ರೆಡ್ಡಿ.
Okay okay, ready ready sir, ಇಲ್ಲಿ ನೋಡಿ. ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಈ 10 ಜನ ದಯವಿಟ್ಟು ಸಾಲಾಗಿ ಬಂದು ಅದೇ ಪ್ರಕಾರ ಕೂತ್ಕೋಬೇಕು.
ಸರ್, ಇಲ್ಲಿ ಸರ್, ಇಲ್ಲಿ ಇಲ್ಲಿ. ಓಕೆ ಸರ್, ಇಲ್ಲಿ ನೋಡಿ, ನೋಡಿ.
ವೇದಿಕೆಗೆ ಬರಬೇಕು. ಹಾಗೂ CBSE ಪಠ್ಯಕ್ರಮದಲ್ಲಿ ನಮ್ಮ ತಾಲೂಕಿಗೆ ಪ್ರಥಮ ಗೋಪಾಲಿ ರಂಗನಾಥ್ ರೆಡ್ಡಿ ಅವರು ವೇದಿಕೆಗೆ ಆಗಮಿಸಬೇಕು.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ನೋಡಿ. ಓಕೆ.
ಸರ್, ಆಯ್ತು ಸರ್, ಆಯ್ತು ಸರ್.
ತಾತರೆಡ್ಡಿ
ಓ ರೊಟೇಶ್ ನೋಡಿ ಪಕ್ಕ.
ಮತ್ತು ಕೃತಿಕಾ, ವೈದ್ಯಕೀಯ ವಿಭಾಗದಲ್ಲಿ ಗೋಲ್ಡ್ ಮೆಡಲಿಸ್ಟ್ ಚಿನ್ನದ ಪದಕವನ್ನು ಗಳಿಸಿರ್ತಕ್ಕಂಥ ಕೃತಿಕಾ ದಯಾನಂದ ರೆಡ್ಡಿ ಡಾಟರ್ ಆಫ್, ದಯವಿಟ್ಟು ಇಬ್ರು ಬರಬೇಕು. ಮತ್ತು ಪುನೀತಾ ರೆಡ್ಡಿ ಡಾಟರ್.
ಸಂಖ್ಯೆಯ ಪ್ರತಿಭಾನ್ವಿತ.
ಅತ್ಯಂತ ಅಚ್ಚುಕಟ್ಟಾಗಿ ಬಹುದೊಡ್ಡ ಮಟ್ಟದಲ್ಲಿ ತಮ್ಮೆಲ್ಲರ ಸಮಕ್ಷಮದಲ್ಲಿ ಕೆಂಪೇಗೌಡರ 516ನೇ ಜಯಂತಿಯ ಉತ್ಸವದ ಸಮಾರಂಭ ನೆರವೇರಿತು.
ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ನೋಡಿ. ಸ್ವಲ್ಪ ಒಂದು ಸರ್, ಇಲ್ಲಿ ನೋಡಿ ಸರ್. ಸರ್, ಒಂದು
ಈ ಸಮಾರಂಭ ನಿಜವಾಗ್ಲೂ ಕೂಡ ಯಶಸ್ಸನ್ನ ಕಂಡಿದೆ, ಅದ್ಭುತವಾಗಿ ಮೂಡಿಬಂದಿದೆ.
ತಗೋ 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 ರಘು ಅದು.
ಇದಕ್ಕೆ ಕಾರಣೀಭೂತರಾದ ಎಲ್ಲರನ್ನ ಸ್ಮರಿಸಿ, ಗೌರವಿಸಿ, ವಂದಿಸುವ ಕಾರ್ಯ ವಂದನಾರ್ಪಣಾ ಕಾರ್ಯ.
ಸರ್, ಮುಂದೆ ನೋಡಿ, ಮುಂದೆ ನೋಡಿ, ಹಂಗೆ ಇರಿ.
ಓಕೆ.
ಹಾಗೆ ಇರಿ, ಒಂದು ನಿಮಿಷ ಹಾಗೆ ಇರಿ.
MS Manjunath ಎಂಬುವರು ಭಾವನಾ ಅನ್ನೋ ಮಗುವಿಗೆ ವಿಶೇಷವಾದ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ ಆ ಮಗುವಿನ ವಿದ್ಯಾಭ್ಯಾಸಕ್ಕಾಗಿ.
sir, ಇಲ್ಲಿ ನೋಡಿ, ನೋಡಿ ಸರ್, ಇಲ್ಲಿ ನೋಡಿ, ಹಾಗೆ ರೀ ಸರ್. ಸ್ವಲ್ಪ ಸೈಡ್ಗೆ ಹೋಗ್ಬೇಕು ಈ ಕಡೆ ಹೋಗೋಣ.
ತಂದೆ ತಾಯಿಯನ್ನ ಕಳೆದುಕೊಂಡಿರ್ತಕ್ಕಂಥ ಕುಮಾರಿ ಭಾವನಾಳ ಈಗ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ನೀಡಿದಂತಹ ಸರ್ವರನ್ನ ಕೂಡ ಸ್ಮರಿಸಿ ವಂದಿಸಲಿದ್ದಾರೆ ಕೆಎನ್.
ಓಕೆ, ಡನ್, ಆಯ್ತು, ಬನ್ನಿ ಸರಿ. ನೋಡಿ ನೋಡಿ. ಓಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಾಗೆ ಇರಿ.
ಸರಿ, ನೋಡಿ ನೋಡಿ ಸರ್, ಬನ್ನಿ ಸರ್, ಹತ್ರ ಬನ್ನಿ ಸರ್.
ಹತ್ರ ಬನ್ನಿ, ಹತ್ರ ಬನ್ನಿ.
ಸರಿ, ನೋಡಿ.
ಮೇಡಮ್, ಹತ್ರ ಬನ್ನಿ ಮೇಡಮ್.
ಬನ್ನಿ ಹತ್ರ.
ನೋಡಿ, ಮುಂದೆ ನೋಡಿ.
ಓಕೆ, ರೆಡಿ, ನೋಡಿ ಸರಿ, ನೋಡಿ ಸರ್, ನೋಡಿ ಸರ್.
ಏ, ಹಿಂದೆ ಹಿಂದೆ ರಘು.
ಪರವಾಗಿಲ್ಲ. Okay sir.
ಈ ಪ್ರಕರಣ ಇದೀಗ ತಾಲೂಕು ಆಡಳಿತದ ವತಿಯಿಂದ ಸನ್ಮಾನಿಸಲಾಗ್ತಾ ಇದೆ.
ಅಣ್ಣ, ಈ ಕಡೆ ಬರ್ರಣ್ಣ, ಈ ಕಡೆ ಒಬ್ರು ಬರ್ರಣ್ಣ.
ಗಣ್ಯರೆಲ್ಲರೂ ಕೂಡ ಒಟ್ಟಾಗಿ ಸೇರಿದ್ದಾರೆ.
ಬನ್ನಿ ಸರ್, ಬನ್ನಿ ಸರ್ ಈ ಕಡೆ.
ವಿಶೇಷವಾದ ಪ್ರೀತಿ ಅಭಿಮಾನವನ್ನ ಹೊತ್ತಂತಹ ಮುಖಂಡರಿಗೆ ಕೂಡ ತಮ್ಮ ಅಭಿಮಾನವನ್ನ ಈ ಸನ್ಮಾನದ ಮೂಲಕ ಅರ್ಪಿಸ್ತಾ ಇದ್ದಾರೆ ಮಾನ್ಯ ಸಚಿವರಿಗೆ.
ಓಕೆ, ರೆಡಿ ರೆಡಿ, ನೋಡಿ ನೋಡಿ ಅಣ್ಣ, ಇಲ್ಲಿ ನೋಡಿ ನೋಡಿ. ಇಲ್ಲಿ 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 ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ. Okay sir. ಅಣ್ಣ, ಒಂದೇ ಒಂದು ನಿಮಿಷ, ಎಲ್ಲರೂ ಇಲ್ಲಿ ಇಲ್ಲಿ ಇಲ್ಲಿ. ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆಯ್ತು, thank you. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮಾನ್ಯ ಸಚಿವರ ನಂತರ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚಿಕ್ಕಬಳ್ಳಾಪುರ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂತ
ಆಯ್ತು ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ನೋಡಿ ನೋಡಿ. ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ಅಣ್ಣ. Okay sir, thank you.
Plate side పెట్టుకో.
ಅದು ಬಟ್ಲು ಕೊಟ್ಬಿಡಿ ಸೈಡಿಗೆ.
ಕೆಂಪೇಗೌಡರ ಸಿನಿಮಾಭಿವೃದ್ಧಿ ಸಂಘದಿಂದ ನಗರಸಭಾ ಅಧ್ಯಕ್ಷರಾದಂಥ ಆರ್ ಜಗನ್ನಾಥ್ ಅವರಿಗೆ ಈಗ ಸನ್ಮಾನ. ಅದೇ ರೀತಿ ಉಪಾಧ್ಯಕ್ಷ.
ಅಣ್ಣ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಎಲ್ಲರೂ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಸ್ಮೈಲ್ ಇಲ್ಲಿ, ಇಲ್ಲಿ ನೋಡಿ ಸರ್. ಅಣ್ಣ, ಸ್ವಲ್ಪ ಮೊಬೈಲ್ ಅಣ್ಣ ಸೈಡ್ಗೆ, ಕೆಳಗಲ್ಲ, ಸೈಡ್ಗೆ ಸೈಡ್ಗೆ. ಸ್ಮೈಲ್ ಇಲ್ಲಿ, ಎಲ್ಲರೂ ಇಲ್ಲಿ ನೋಡಿ. ಓಕೆ, thank you ಅಣ್ಣ. ಇಲ್ಲಿ ನೋಡಿ, ನೋಡಿ. ಓಕೆ, ಹಿಂದೆ ಹೋಗೋಣ, ಹಿಂದೆ ಹೋಗೋಣ. ಓಕೆ, ರೆಡಿ, ನೋಡಿ ಎಲ್ರು.
ಕತ್ತಿ ಇಲ್ಲಪ್ಪ ನಿಂದು.
ಓಕೆನಾ?
ಓಕೆ.